ದಸರಾ ಹತ್ರ ಬರ್ತಾ ಇದೆ. ಈ ನಡುವೆ ಈ ಬಾರಿಯ ದಸರಾವನ್ನ ಉದ್ಘಾಟನೆ ಮಾಡೋದಕ್ಕೆ ಇಂಟರ್ನ್ಯಾಷನಲ್ ಬೂಕರ್ ಪ್ರಶಸ್ತಿ ವಿಜೇತೆ ಹಾರ್ಟ್ ಲ್ಯಾಂಪ್ ಪುಸ್ತಕದ ಲೇಖಕಿ ಬಾನು ಮುಷ್ತಾಕ್ ಅವರನ್ನ ಕರ್ನಾಟಕ ಸರ್ಕಾರ ಆಹ್ವಾನ ಮಾಡಿದೆ. ಈ ಆಹ್ವಾನದ ಸಂಗತಿ ಹೊರಬಿದ್ದಂತೆ ಹಳೇದು ಹೊಸದು ಧರ್ಮ ಎಲ್ಲವನ್ನ ಕೆದಕಿ ಅವರನ್ನ ದಸರಾ ಉದ್ಘಾಟನೆ ಮಾಡದಂತೆ ತಡೆಯೋದಕ್ಕೆ ಬಿಜೆಪಿ ಮತ್ತೆ ಹಿಂದುತ್ವವಾದಿಗಳು ಸರ್ವ ಪ್ರಯತ್ನಗಳನ್ನು ಸಹ ಮಾಡ್ತಾ ಇದ್ದಾರೆ. ಮೈಸೂರಿನ ಮಾಜಿ ಸಂಸದ ಪ್ರತಾಪ್ ಸಿಂಹ ಅವರು ಇದನ್ನ ತಡೆಯೋದಕ್ಕೆ ಕರ್ನಾಟಕ ಹೈಕೋರ್ಟ್ಗೆ ಹೋದ್ರು. ಅಲ್ಲಿ ಚೀಮಾರಿ ಹಾಕಿಸ್ಕೊಂಡ್ರು. ನಂತರ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಅಲ್ಲೂ ಕೂಡ ಇವರಿಗೆ ಹಿನ್ನಡೆಯಾಗಿ ಬಾನು ಅವರಿಗೆ ಗೆಲುವಾಗಿದೆ. ಬನ್ನಿ, ಈ ಬಗ್ಗೆ ಕೆಲವೊಂದಷ್ಟು ವಿಚಾರಗಳನ್ನ ನಾನು ನಿಮ್ಮೊಂದಿಗೆ ಹಂಚ್ಕೊಂತೀನಿ. Welcome to Peepal TV, ನಾನು ಅಂಜನಿ. ಅದಕ್ಕೂ ಮುನ್ನ ನೀವು ಇನ್ನು ನಮ್ಮ ಪೀಪಲ್ ಟಿವಿಯನ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಹಾಗೇನೆ ನಮ್ಮ ಫೇಸ್ಬುಕ್ ಮತ್ತೆ ಟ್ವಿಟರ್ ಪೇಜ್ಗಳನ್ನ ಫಾಲೋ ಮಾಡೋದನ್ನ ಮರಿಬೇಡಿ. ಕನ್ನಡದ ಲೇಖಕಿ ಬಾನು ಮುಷ್ತಾಕ್ ಅವರ ಎದೆ ಹಣತೆ ಎಂಬ ಕಥಾ ಸಂಕಲನವನ್ನ ಹಾರ್ಟ್ ಲ್ಯಾಂಪ್ ಎಂಬ ಪುಸ್ತಕವಾಗಿ ಅನುವಾದಕಿ ದೀಪಾ ಬಸ್ತಿಯವರು ಟ್ರಾನ್ಸ್ಲೇಟ್ ಮಾಡಿದ್ರು. ಅದಕ್ಕೆ ಎರಡ್ ಸಾವಿರದ ಇಪ್ಪತ್ತೈದರ ಇಂಟರ್ನ್ಯಾಷನಲ್ ಬೂಕರ್ ಅವಾರ್ಡ್ ಸಿಕ್ಕಿದೆ. ಕನ್ನಡಕ್ಕೆ ಇವರಿಬ್ರು ಸಹ ಒಂದು ದೊಡ್ಡ ಹೆಮ್ಮೆಯನ್ನ ತಂದಿದ್ದಾರೆ. ಬಾನು ಮುಷ್ತಾಕ್ ಅವರು ಮುಸಲ್ಮಾನ ಹೆಂಗಸು ಎಂಬ ಕಾರಣಕ್ಕೆ ಈ ಅವಾರ್ಡ್ ಬಗ್ಗೆ ಏನೇನೋ ಅಪಪ್ರಚಾರಗಳನ್ನು ಕೂಡ ಮಾಡಲಾಯಿತು. ಅವಾರ್ಡ್ ಬಂದಿದ್ದು ದೀಪಾ ಬಸ್ತಿಗೆ, ಬಾನು ಅವರಿಗೆ ಅಲ್ಲ ಅಂತ ಹೇಳಿದ್ರು. ಇಂಟರ್ನ್ಯಾಷನಲ್ ಬೂಕರ್ ಇರೋದು ಅನುವಾದಕ್ಕೆ, ಹಾಗಾಗಿ ಅವಾರ್ಡ್ ಬಂದಿದ್ದು ದೀಪಾ ಬಸ್ತಿಯವರಿಗೆ ಅಂತ ಕೆಲವರು ಮಾತನಾಡಿದ್ರು. ಅಸಲಿಗೆ ಇಂಟರ್ನ್ಯಾಷನಲ್ ಬೂಕರ್ ಇರೋದು ಅನುವಾದಿತ ಕೃತಿಗೆ, ಬೂಕರ್ ಇರೋದು ಇಂಗ್ಲಿಷ್ನಲ್ಲಿ ಬರೆದಂತಹ ಪುಸ್ತಕಗಳಿಗೆ. ಅರುಂಧತಿ ರಾಯ್ ಅವರ the god of small ಥಿಂಗ್ಸ್ಗೆ ಈ ಹಿಂದೆ ಈ ಅವಾರ್ಡ್ ಬಂದಿತ್ತು. ಈಗ ದೀಪಾ ಬಸ್ತಿ ಮತ್ತೆ ಬಾನು ಅವರಿಗೆ ಅವಾರ್ಡ್ ಬಂದಿರೋದು ಅದೊಂದು ಮೂಲದಲ್ಲಿ ಕನ್ನಡ ಪುಸ್ತಕ ಆಗಿರುವಂತಹ ಕಾರಣಕ್ಕೆ. ಕನ್ನಡ ಕಥೆಯನ್ನ ಜಗತ್ತಿಗೆ ಹೇಳೋದಕ್ಕೆ ಅದರ ಇಂಗ್ಲಿಷ್ ಅನುವಾದವನ್ನ ಮಾಡಲಾಯಿತು. ಅನುವಾದಿತ ಕೃತಿಗೆ ಇಂಟರ್ನ್ಯಾಷನಲ್ ಬೂಕರ್ ಕೊಡ್ತಾರೆ ಅಂತಂದ್ರೆ ಇದರ ಅರ್ಥ ಕನ್ನಡಕ್ಕೆ ಈ ಅವಾರ್ಡ್ ಬಂದಿರೋದು ಅಂತ. ಇದೆಲ್ಲದರ ನಂತರ ಇನ್ನೊಂದು ವಿವಾದ ತಲೆ ಎದ್ದಿತು. ಈ ಬಾರಿಯ ದಸರಾ ಉದ್ಘಾಟನೆಯನ್ನ ಮಾಡೋದಕ್ಕೆ ಬಾನು ಮುಷ್ತಾಕ್ ಅವರನ್ನ ಕರ್ನಾಟಕ ಸರ್ಕಾರ ಆಹ್ವಾನ ಮಾಡಿದೆ ಅಂತ. ಆರಂಭದಲ್ಲಿ ಅವರೊಬ್ರು ಮುಸಲ್ಮಾನ ಹೆಂಗಸು ಎಂಬ ಕಾರಣಕ್ಕೆ ಪ್ರತಾಪ್ ಸಿಂಹ, ಶೋಭಾ ಕರಂದ್ಲಾಜೆ, ಸಿ ಟಿ ರವಿ ಮೊದಲಾದ ಹಿಂದುತ್ವವಾದಿ ಬಿಜೆಪಿ ನಾಯಕರು ವಿರೋಧ ಮಾಡಿದ್ರು. ಮಿರ್ಜಾ ಇಸ್ಮಾಯಿಲ್ ಅವರೇ ಈ ಮೈಸೂರು ಸಂಸ್ಥಾನದಲ್ಲಿ ಒಂದು ಕಾಲದಲ್ಲಿ ದಿವಾನ್ ಆಗಿದ್ರು. ನಿಸಾರ್ ಅಹಮದ್ ಅವರು ಈ ಹಿಂದೆ ದಸರಾ ಉದ್ಘಾಟನೆಯನ್ನ ಮಾಡಿದ್ರು ಎಂಬ ವಾದಗಳು ತಲೆ ಎತ್ತಿದಾಗ ಇವರು ಇನ್ನೊಂದು ತಂತ್ರವನ್ನ ಹೂಡಿದ್ರು. ಬಾನು ಅವರು ಈ ಹಿಂದೆ ಕನ್ನಡ ಭುವನೇಶ್ವರಿ ಧ್ವಜದ ಬಗ್ಗೆ ನೀಡಿದಂತಹ ಹೇಳಿಕೆಗಳನ್ನ ಮುಂದಿಟ್ಕೊಂಡು ಅವರನ್ನ ದಸರಾ ಉದ್ಘಾಟನೆ ಮಾಡೋದಕ್ಕೆ ಬಿಡಬಾರ್ದು ಅಂತ. ಬಾನು ಅವರು ಈ ಹಿಂದೆ ಓರ್ವ ಮುಸಲ್ಮಾನ ಸಮುದಾಯದ ಲೇಖಕಿಯ ಹಿನ್ನೆಲೆಯಿಂದ ಈ ಹೇಳಿಕೆಯನ್ನ ನೀಡಿದ್ರು. ಈಗ ಅವರು ತಮ್ಮ ಹೇಳಿಕೆಗಳ ಬಗ್ಗೆ ಯಾವ ನಿಲುವನ್ನ ಹೊಂದಿದ್ದಾರೆ ಅನ್ನೋದು ನಮಗೂ ಕೂಡ ಗೊತ್ತಿಲ್ಲ. ಆದ್ರೆ ಹಿಂದೂ ಧರ್ಮದ ಆಚರಣೆಗಳ ಸಂಕೇತಗಳ ಮೂಲಕ ಒಂದು ನಾಡನ್ನ ರೂಪಿಸುವಾಗ ಅಲ್ಲಿ ಇತರ ಜಾತಿ ಧರ್ಮಗಳ ಜನರು ಇದ್ದಾರೆ ಅನ್ನೋದನ್ನ ನಾವು ಮರಿಬಾರ್ದು. ಕನ್ನಡ ಭುವನೇಶ್ವರಿ ಮತ್ತೆ ಕನ್ನಡಕ್ಕೆ ಸಂಬಂಧಿಸಿದಂತಹ ಈಗ ಬಳಸುವ ಸಂಕೇತಗಳು ಹಿಂದೊಮ್ಮೆ ನಮ್ಮ ಹಿರಿಯರು ಹೊಂದಿದಂತಹ ಮನೋಭಾವದ ಮೇಲೆ ಕಟ್ಟಲಾಗಿದೆ. ಅದು ಸರಿನೋ ತಪ್ಪೋ ಅನ್ನೋದು ಈಗ ಚರ್ಚೆಯ ವಿಷಯ ಅಲ್ಲ. ಆದ್ರೆ ಆ ಸಂಕೇತಗಳಿಗೆ ಭಿನ್ನವಾದ ನಿಲುವುಗಳನ್ನು ಹೊಂದಿರುವಂತಹ ಧರ್ಮದ ಮಹಿಳಾ ಲೇಖಕಿಯೊಬ್ರು ನಮ್ಮನ್ನು ಒಳಗೊಳ್ಳಿ, ನಮ್ಮನ್ನು ನಿಮ್ಮೊಂದಿಗೆ ಸೇರಿಸ್ಕೊಳ್ಳಿ, ಎಲ್ಲರಿಗೂ ಸಮ್ಮತವಾಗುವಂತಹ ಸಂಕೇತಗಳು ಬೇಕು ಎಂಬ ನೆಲೆಯಲ್ಲಿ ಹೇಳಿಕೆಗಳನ್ನ ಕೊಟ್ಟಾಗ ಅದನ್ನ ಕೇಳಿಸಿಕೊಳ್ಳುವ ಮತ್ತೆ ಗೌರವಿಸುವ ಘನತೆಯ ಮನಸ್ಥಿತಿ ನಮ್ಮಲ್ಲೂ ಕೂಡ ಇರಬೇಕು. ಈಗ ಬಾನು ಮುಷ್ತಾಕ್ ಅವರು ತಮ್ಮ ಹಿಂದಿನ ಹೇಳಿಕೆಗಳ ಬಗ್ಗೆ ಯಾವ ನಿಲುವನ್ನ ಹೊಂದಿದ್ದಾರೆ ಅನ್ನೋದು ನಮ್ಗೆ ಗೊತ್ತಿಲ್ಲ. ಅದ್ರ ಬಗ್ಗೆ ಅವರು ಸಮಜಾಯಿಸಿಕೊಡುವಂತಹ ಅಗತ್ಯತೆಯು ಕೂಡ ಇಲ್ಲ. ತುಂಬಾ ಬೇಸಿಕ್ ಆಗಿ ಹೇಳೋದಾದ್ರೆ, ದಸರಾವನ್ನ ಒಂದು ನಾಡ ಹಬ್ಬ ಅಂತ ಘೋಷಿಸುವಾಗ ಅದನ್ನ ಉದ್ಘಾಟಿಸುವ ಹಕ್ಕು ಕೇವಲ ಹಿಂದೂ ದೇವರನ್ನ ನಂಬುವಂತಹ ಜನಕ್ಕೆ ಮಾತ್ರ ಅಲ್ಲ, ಅದನ್ನ ನಂಬದ ನಾಸ್ತಿಕರಿಗೂ ಇರುತ್ತೆ. ಈ ಹಿಂದೆ ಇದೇ ದಸರಾವನ್ನ ಉದ್ಘಾಟನೆ ಮಾಡಿ ತಾನೊಬ್ಬ ನಾಸ್ತಿಕ ಅಂತ ಹೇಳಿಕೊಂಡಿದ್ರು. ಅಲ್ಲದೆ ಅದೇ ವೇದಿಕೆಯಲ್ಲಿ ಭಾರತೀಯ ತಾತ್ವಿಕ ಪರಂಪರೆಗಳಾದಂತಹ ನಾಸ್ತಿಕ, ಲೋಕಾಯುತ, ಚಾರ್ವಕರ ಬಗ್ಗೆ ಮಾತನಾಡಿದ್ರು. ಈಗ ಮುಸಲ್ಮಾನ ಮಹಿಳೆಯೊಬ್ಬರು ನಾಡಿನ ಸಂಕೇತಗಳ ಬಗ್ಗೆ ಭಿನ್ನ ನಿಲುವನ್ನ ಹೊಂದಿದ್ರೂ ಕೂಡ ದಸರಾವನ್ನ ಉದ್ಘಾಟಿಸಿದ್ರೆ ಅದು ನಮ್ಮ ನಾಡು, ನಮ್ಮ ಕರ್ನಾಟಕ ಎಷ್ಟು ವೈವಿಧ್ಯಮಯ ಅನ್ನೋದನ್ನ ದೊಡ್ಡ ಸಂದೇಶವನ್ನ ಇಡೀ ದೇಶಕ್ಕೆ ನಾವು ನೀಡಿದಂತಾಗತ್ತೆ. ಕನ್ನಡ ಅನ್ನೋದು ಕೇವಲ ಬಾವುಟ ಮತ್ತೆ ಭುವನೇಶ್ವರಿಯ ಪ್ರತಿಮೆಯಲ್ಲ. ಕನ್ನಡ ನಾಡು ಅಂತ ಅಂದ್ರೆ ಭಿನ್ನ ನಂಬಿಕೆ, ಆಚಾರ ವಿಚಾರ, ಐಡಿಯಾಲಜಿಗಳನ್ನು ಹೊಂದಿರುವಂತಹ ಸುಂದರವಾದ ರಾಜ್ಯ ಎಂಬ ಸಂದೇಶ ಜಗತ್ತಿಗೆ ನೀಡಿದಂತಾಗತ್ತೆ. ಬಾನು ಮುಷ್ತಾಕ್ ಅವರು ತಮ್ಮ ಸ್ನೇಹಿತೆ ತಮಗೆ ಈ ಪ್ರಶಸ್ತಿ ಬರ್ಲಿ ಅಂತ ಚಾಮುಂಡೇಶ್ವರಿಗೆ ಹರಕೆ ಹೇಳಿಕೊಂಡಿದ್ರು, ಅದನ್ನ ತೀರಿಸುವ ಸೌಭಾಗ್ಯ ಇದು ಅಂತೆಲ್ಲ ಹೇಳಿಕೆಗಳನ್ನ ನೀಡಿದ್ದಾರೆ. ಈ ರೀತಿಯ ಸಮಜಾಯಿಷಿ ಕೊಡುವುದರ ಬಗ್ಗೆ ನಾವು ಮಾತನಾಡುವಂತಹ ಅಗತ್ಯ ಇಲ್ಲ. ಮತ್ತೆ ಅವರ ಇಂತಹ ಹೇಳಿಕೆಗಳು ನಮಗೆ ಅಗತ್ಯ ಕೂಡ ಇಲ್ಲ. ವಿಚಾರ ಸ್ಪಷ್ಟ ಇಷ್ಟೇ, ನಾಡ ಹಬ್ಬ ಅಂತ ದಸರಾವನ್ನ ಘೋಷಿಸಿದ ಮೇಲೆ ಅದನ್ನ ಉದ್ಘಾಟಿಸುವ, ಅದರಲ್ಲಿ ಪಾಲು ಪಡೆಯುವಂತಹ ಹಕ್ಕು ಎಲ್ಲರಿಗೂ ಇರುತ್ತೆ. ಎಲ್ಲ ಜಾತಿ, ಧರ್ಮ, ನಂಬಿಕೆಯವರಿಗೆ ಇರುತ್ತೆ. ಕ್ರೈಸ್ತನಿಗೂ ಇರುತ್ತೆ, ಮುಸಲ್ಮಾನನಿಗೂ ಇರುತ್ತೆ. ಆತ ಚಾಮುಂಡೇಶ್ವರಿಗೆ ಹಿಂದೂವಿನಂತೆ ಪೂಜೆ ಮಾಡಬೇಕೋ ಬೇಡವೋ ಅನ್ನೋದು ಆತನಿಗೆ ಬಿಟ್ಟಿದ್ದು. ಆದ್ರೆ ಉದ್ಘಾಟಿಸಿ ನಾಡಿನ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ ಸಂದೇಶವನ್ನ ನೀಡುವಂತಹ ಹಕ್ಕು ಆತನಿಗೆ ಇದೆ. ಆ ಹಕ್ಕು ಬಾನು ಮುಷ್ತಾಕ್ ಅವರಿಗೂ ಇದೆ. ಆದ್ರೆ ಇವೆಲ್ಲದಕ್ಕೂ ವಿರೋಧ ಮಾಡ್ತಾ ಇರುವಂತಹ ಕರುನಾಡಿನ ಬಹುತ್ವದ ವಿರೋಧಿಗಳಾದಂತಹ, ಸಂಸ್ಕೃತಿಗೆ ಕಂಟಕವಾಗಿರುವಂತಹ ಪ್ರತಾಪ್ ಸಿಂಹದಂತಹ ನಾಯಕರು ಮತ್ತೆ ಮತ್ತೆ ನಾಡಿಗೆ ದ್ರೋಹವನ್ನ ಬಗಿತಾ ಇದ್ದಾರೆ. ಪ್ರತಾಪ್ ಅವರು ಸೆಪ್ಟೆಂಬರ್ ಆರರಂದು ಕರ್ನಾಟಕ ಹೈಕೋರ್ಟ್ಗೆ ಹೋದ್ರು. ಬಾನು ಅವರನ್ನ ಉದ್ಘಾಟನೆ ಮಾಡೋದಕ್ಕೆ ಬಿಡಬಾರ್ದು ಅಂತ ಅರ್ಜಿಯನ್ನ ಸಲ್ಲಿಸಿದ್ರು. ಆದ್ರೆ ಹೈಕೋರ್ಟ್ ಸೆಪ್ಟೆಂಬರ್ ಹದಿನೈದು ಸೋಮವಾರದಂದು ಆ ಅರ್ಜಿಯನ್ನ ವಜಾಗೊಳಿಸ್ತು.
ಮುಖ್ಯ ನ್ಯಾಯಮೂರ್ತಿ ವಿಭು ಬಖ್ರು ಮತ್ತೆ ನ್ಯಾಯಮೂರ್ತಿ ಸಿ ಎಂ ಜೋಶಿ ಅವರನ್ನೊಳಗೊಂಡಂತಹ ವಿಭಾಗೀಯ ಪೀಠವು ಪ್ರತಾಪ್ ಸಿಂಹರ ಈ ಅರ್ಜಿಯನ್ನ ವಜಾಗೊಳಿಸಿತು. ಸರ್ಕಾರವನ್ನ ಪ್ರತಿನಿಧಿಸಿದ advocate general K Shashikiran Shetty Banu Mushtaq ಅವರಿಗೆ ಆಹ್ವಾನ ನೀಡಿರೋದು ಯಾರ ಹಕ್ಕುಗಳನ್ನು ಉಲ್ಲಂಘಿಸಿದಂತೆ ಆಗಿಲ್ಲ ಅಂತ ಹೇಳಿದ್ರು. ದಸರಾ ಕೆಟ್ಟದನ್ನ ತೊಡೆದು ಹಾಕಿ ಒಳ್ಳೆಯದನ್ನ ಸಾಧಿಸುವಂತಹ ಹಬ್ಬ, ಅದನ್ನ ರಾಜ್ಯದ ಎಲ್ಲಾ ಜನರು ಸಹ ಆಚರಿಸ್ತಾರೆ ಅಂತ ಶೆಟ್ಟಿ ವಾದವನ್ನ ಮಂಡಿಸಿದ್ರು. ಕರ್ನಾಟಕ ಹೈಕೋರ್ಟ್ನಲ್ಲಿ ಹಿಂದುತ್ವವಾದಿ ಬಿಜೆಪಿ ನಾಯಕರ ಪ್ರತಾಪಕ್ಕೆ ಬೆಲೆ ಸಿಗದೇ ಇದ್ದಾಗ ಸುಪ್ರೀಂ ಕೋರ್ಟ್ಗೆ ಹೋದ್ರು. ಸಂವಿಧಾನದ ಮೂಲ ಆಶಯಗಳನ್ನ ಓದಿದಂತಹ ಯಾರಿಗಾದ್ರೂ ಸಹ ತಾನು ಕೋರ್ಟ್ಗೆ ಈ ವಿಚಾರವನ್ನ ತೆಗೆದುಕೊಂಡು ಹೋಗೋದು ಮೂರ್ಖತನ ಅನ್ನಿಸದೆ ಇರುವುದಿಲ್ಲ. ಇದು ಹಕ್ಕಿನ ಮೇಲೆ ಮಾಡಿದಂತಹ ಸವಾರಿ ಅಂತ ಯಾರಿಗಾದ್ರೂ ಅನ್ನಿಸದೆ ಇರೋದಿಲ್ಲ. ಆದ್ರೆ ಇದೆಲ್ಲ ಆದ್ರೂ ಸಹ ಸುಪ್ರೀಂ ಕೋರ್ಟ್ಗೆ ಇವರು ಹೋದ್ರು. ಇವರು ಸಲ್ಲಿಸಿದಂತಹ ಮೇಲ್ಮನವಿ ಅರ್ಜಿಯಲ್ಲಿ ಚಾಮುಂಡೇಶ್ವರಿಗೆ ದೀಪ ಬೆಳಗಿಸೋದು, ಪುಷ್ಪಾರ್ಚನೆ ಮಾಡೋದು, ಪೂಜೆ ಮಾಡೋದು ಇರುತ್ತೆ. ಇದನ್ನ ಹಿಂದೂ ಅಲ್ಲದವರು ಮಾಡಿದ್ರೆ ಅದು ಸಂವಿಧಾನದ ಆರ್ಟಿಕಲ್ ಇಪ್ಪತ್ತೈದು ಮತ್ತೆ ಇಪ್ಪತ್ತಾರರ ಉಲ್ಲಂಘನೆಯಾಗುತ್ತೆ, ಹಿಂದೂಗಳ ಭಾವನೆಗಳಿಗೆ ಇದು ಧಕ್ಕೆಯಾಗುತ್ತೆ ಅಂತ ಉಲ್ಲೇಖಿಸಲಾಗಿತ್ತು. ಇವತ್ತು ಅಂದ್ರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಈ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಆಲಿಸಿದೆ. ಅರ್ಜಿದಾರರ ಪರ ವಾದ ಮಂಡಿಸಿದಂತಹ ವಕೀಲ ಬಿ ಪಿ ಸುರೇಶ್ ಹಿಂದೂಯೇತರ ವ್ಯಕ್ತಿಗಳಿಂದ ನಾಡ ದೇವತೆಗೆ ಪೂಜೆ ಮಾಡಿಸೋದು ಸರಿಯಲ್ಲ ಅಂತ ಪ್ರತಿಪಾದಿಸಿದ್ರು. ಆದ್ರೆ ನ್ಯಾಯಮೂರ್ತಿಗಳಾದಂತಹ ವಿಕ್ರಮ್ ನಾಥ್ ಮತ್ತೆ ಸಂದೀಪ್ ಮೆಹ್ತಾ ಅವರಿದ್ದಂತಹ ದ್ವಿಸದಸ್ಯ ಪೀಠ ಈ ಮೇಲ್ಮನವಿ ಅರ್ಜಿಯನ್ನ ವಜಾಗೊಳಿಸಿ ತೀರ್ಪನ್ನ ನೀಡಿದೆ. ಬಾನು ಮುಷ್ತಾಕ್ ಅವರು ಚಾಮುಂಡೇಶ್ವರಿಗೆ ಪೂಜೆ ಮಾಡಿದ್ರು ಮಾಡದೇ ಇದ್ರೂ ಹಿಂದೂಗಳ ಭಾವನೆಗೆ ಧಕ್ಕೆ ಆಗಲ್ಲ. ಬೇರೆ ಬೇರೆ ಧರ್ಮದವರು ಪೂಜೆ ಮಾಡಿದ್ರೆ ಹಿಂದೂಗಳ ಭಾವನೆಗೆ ಧಕ್ಕೆ ಆಗುತ್ತೆ ಅನ್ನೋದು ಮೂರ್ಖವಾದ. ಇದರಿಂದೆಲ್ಲ ಧಕ್ಕೆ ಉಂಟಾಗೋದಕ್ಕೆ ಹಿಂದೂಗಳ ನಂಬಿಕೆ ಅಷ್ಟು ದುರ್ಬಲ ಅಲ್ಲ. ಅಲ್ಲದೆ ಬಾನು ಅವರು ಚಾಮುಂಡೇಶ್ವರಿಗೆ ಪೂಜೆ ಮಾಡದೆ ದಸರಾವನ್ನ ಉದ್ಘಾಟಿಸೋದಕ್ಕೆ ಸಾಧ್ಯ ಇದೆ. ಹಾಗೊಂದ್ ವೇಳೆ ಸಿದ್ದರಾಮಯ್ಯ ಅವರು ಮಾತ್ರ ದೇವಿಯ ಪೂಜೆ ಮಾಡಿದ್ರು ಸಹ ನಾಡಿಗೆ ಏನೇನು ಕೂಡ ಲಾಸ್ ಆಗೋದಿಲ್ಲ. ನಾಡಿನ ಹಬ್ಬವಾದ ದಸರಾವನ್ನ ನಾಡಿನ ಸಾಹಿತಿ ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡ್ಲಿ, ಅದು ಈ ನಾಡಿನ ಬಹು ಸಾಂಸ್ಕೃತಿಕತೆಯನ್ನ ತೋರಿಸುತ್ತೆ. ಅದು ಒಂದ್ ರೀತಿ ದೇಶವ್ಯಾಪಿಯ ಮಾದರಿಯಾಗ್ಲಿ, ದೇಶಕ್ಕೆ ಪ್ರೇರಣೆ ಆಗ್ಲಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.